ಕನ್ನಡ ಚಿತ್ರರಂಗದ ಉದ್ಧಾರಕ್ಕಾಗಿ ಕಲಾವಿದರ ಸಂಘದಲ್ಲಿ ಪೂಜೆಗೆ ಈಗ ಆಲ್ರೆಡಿ ಚಾಲನೆ ನೀಡಲಾಗಿದೆ. ಪೂಜೆ ಶುರುವಾಗಿದೆ, ಸಂಕಲ್ಪ ಪೂಜೆ ನಡೀತಿರುವಂಥದ್ದು. ಇದು ಖ್ಯಾತ ಜ್ಯೋತಿಷಿಗಳಾದ ಪ್ರಕಾಶ್ ಅಮ್ಮಣ್ಣಯ್ಯನವರು ಈ ಒಂದು ಪೂಜೆಯನ್ನು ಮುಂದೆ ನಿಂತ್ಕೊಂಡು ನೆರವೇರಿಸ್ತಿರುವಂಥದ್ದು. ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ನಿಮ್ಮ ಒಂದು ಮುಂದಾಳತ್ವದಲ್ಲಿ ಈ ಒಂದು ಪೂಜೆ ನಡೀತಿರುವಂಥದ್ದು. ಸೊ ಇವತ್ತು ಸಂಕಲ್ಪ ಪೂಜೆ ನಡೀತಿದೆ, ಹೇಗಿರುತ್ತೆ ಸರ್ ಪೂಜೆ ವಿಧಿವಿಧಾನಗಳು ಹೇಗಿರುತ್ತೆ?
ಅಲ್ಲ, ನಮ್ಮ ಮುಂದಾಳತ್ವ ಅಂತ ಹೇಳುವಂಥ ಹೆಡ್ಡಿಂಗ್ ಬೇಡ. ಯಾಕೆಂದರೆ ನಾವು ಕೂಡ ಒಂದು ಸೇವೆ ಮಾಡೋದು, ಕಲಾರಂಗಕ್ಕೆ ನಮ್ಮದೊಂದು ಸೇವೆ, ಅಳಿಲ ಸೇವೆ. ಏನೋ ನಮಗೆ ಗೊತ್ತಿದ್ದ ವಿದ್ಯೆಯನ್ನು ನಾವಿಲ್ಲಿ ಪ್ರದರ್ಶನ ಮಾಡಲಿಕ್ಕೆ ಬಂದದ್ದಲ್ಲ, ಆ ದೇವರನ್ನು ಪ್ರಸನ್ನಗೊಳಿಸಲಿಕ್ಕೆ ಬೇಕಾಗಿ ನಮ್ಮನ್ನು ಕರೆದರೂ ನಾವು ಬಂದಿದ್ದೇವೆ, ನಾವು ಮಾಡ್ತಾ ಇದ್ದೇವೆ.
ಸರ್, ಮೊದಲಿಗೆ ಸಂಕಲ್ಪ ಪೂಜೆಯನ್ನ ಮಾಡ್ತಿರುವಂಥದ್ದು ಯಾಕೆ ಈ ಸಂಕಲ್ಪ ಪೂಜೆ ಮೊದಲು, ಅದಾದ ನಂತರ ಗಣಪತಿ Homa, ಅದಾದ ನಂತರ ಮೃತ್ಯುಂಜಯ, ಅದಾದ ನಂತರ ಸರ್ಪಶಾಂತಿ ಇರುವಂಥದ್ದು. ಸೊ ಯಾಕೆ ಈ ಪೂಜೆಗಳು ಕನ್ನಡ ಚಿತ್ರರಂಗಕ್ಕೆ ಈಗ ಬೇಕಾಗಿದೆ ಅಂತ?
ನೋಡಿ, ಇದಕ್ಕೆ ಆಧ್ಯಾತ್ಮಿಕವಾಗಿ ಬೇರೆ ಅರ್ಥ ಉಂಟು. ಇದನ್ನು ವಿವರಣೆ ಮಾಡಲಿಕ್ಕೆ ತುಂಬ ಕಾಲಾವಕಾಶಗಳು ಬೇಕಾಗ್ತದೆ. ಹೀಗೆ ತಕ್ಷಣ ತಕ್ಷಣ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಶಾರ್ಟಾಗಿ ಹೇಳುವಂಥದ್ದಲ್ಲ. ಪ್ರತಿಯೊಂದು ಕರ್ಮಕ್ಕೂ ಕೂಡ ಅದಕ್ಕೆ ಅದನ್ನು ಅಭಿಮಾನಿ ದೇವರು ಇರ್ತಾರೆ. ನಿಮಗೆ ವಿವರಣೆ ಬೇಕಿದ್ರೆ ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಒಬ್ಬನಿಗೆ ಒಂದು ನಾವೊಂದು ಹೊಡೆದ್ರೆ, ಗಲಾಟೆ ಮಾಡಿದರೆ ಅದರ ಅಭಿಮಾನಿ ದೇವತೆಗಳು ಪೊಲೀಸ್ ಇಲಾಖೆ, ಅವರು ಎಚ್ಚೆತ್ತುಕೊಳ್ತಾರೆ. ಇದು ನಾನು ರಕ್ಷಣೆಗಿರುವವನು, ನನ್ನ ಹತ್ರ ಕೇಳದೆ ಕಾನೂನು ಯಾಕೆ ಕೈ ತಗೊಂಡಿದ್ದಿ? ಇನ್ನು ಯಾವುದೋ ಒಂದು ಸ್ಕೂಲ್ ಟೀಚರಿಗೆ ನಾವು ಹೊಡೆದ್ರೆ ಆ ಟೀಚರ ಆ ಸಂಘ ಇದಿರ್ತದೆ, ಆ ಇಲಾಖೆ ಇರ್ತದೆ, ಅದು ಎಚ್ಚೆತ್ತುಕೊಳ್ತದೆ. ಅದೇ ರೀತಿಯಲ್ಲಿ ಆಧ್ಯಾತ್ಮಿಕವಾಗಿ ಒಂದೊಂದು ಕರ್ಮಗಳಿಗೆ, ಒಂದೊಂದು ಕ್ರಿಯೆಗಳಿಗೆ ಒಂದೊಂದು ಅಭಿಮಾನಿ ದೇವರು ಇರ್ತಾರೆ. ವಿಘ್ನತೆ ತರುವುದಕ್ಕೆ ಅದರ ಅಭಿಮಾನಿ ದೇವರೇ ವಿಘ್ನೇಶ್ವರ, ಮಹಾವಿಷ್ಣುವಿನ ವಿಶ್ವಂಬರ ಸ್ವರೂಪ, ಅವನು ಅದರ ಅಭಿಮಾನಿ ದೇವರು. ಅದಕ್ಕೆ ಬೇಕಾಗಿ ಗಣಪತಿಯನ್ನು ನಾವು ಪ್ರಾರ್ಥನೆ ಮಾಡಿ, ಇದೊಂದು ಸಾಮಾನ್ಯವಾಗಿ ನಮ್ಮಲ್ಲೆಲ್ಲ ನಡೆದು ಬರುವಂಥದ್ದು. ಯಾವುದೇ ಕಾರ್ಯ ಮಾಡಬೇಕಿದ್ರೆ ಅವರವರ ಧಾರಣೆಗೆ ತಕ್ಕಂತೆ, ಅವರವರ ತಾಕತ್ತಂತ ಹೇಳ್ತಾರೆ, ಅದಕ್ಕೆ ತಕ್ಕಂತೆ ಮಾಡುವಂಥ ಒಂದು ಪೂಜೆ ಗಣಪತಿ ಪೂಜೆ, ಗಣಪತಿ Homa. ಇನ್ನು ಮಾಡಿದಂತಹ ಕ್ರಿಯೆಗಳಲ್ಲಿ ನಿರ್ವಿಘ್ನ ಎರಡು ರೀತಿಯಲ್ಲಿ ಬರ್ತದೆ. ಕೆಟ್ಟ ಕೆಲಸ ಮಾಡುವಾಗಲೂ ಕೂಡ ನಿರ್ವಿಘ್ನಕ್ಕೆ ಪ್ರಾರ್ಥನೆ ಮಾಡ್ಬೋದು, ಅದು ಬಳಸಿಕೊಳ್ಬೋದು. ಒಳ್ಳೆ ಕೆಲಸಕ್ಕೂ ಬಳಸಿಕೊಳ್ಳ, ಅದು ನಾವೆಲ್ಲ ಒಳ್ಳೆ ಕೆಲಸಕ್ಕೆ ಬಳಸಿಕೊಳ್ಳುವಂಥದ್ದು. ಆವಾಗ ಅದರಲ್ಲಿ ಮೃತ್ಯುಗಳೆಲ್ಲ ಬರ್ತದೆ, ನಾಶಗಳು, ತೊಂದರೆಗಳು ಇದೆಲ್ಲ ಬರ್ತದೆ. ಶ್ರೇಯಾಂಶ ಬಹುವಿಜ್ಞಾನಿ ಅಂತೇಳಿ ಅದೆಲ್ಲ ಬರಬಾರದಲ್ಲಿ ಮೃತ್ಯುಂಜಯ ಹೋಮವನ್ನು ಮಾಡುವಂಥದ್ದು. ಇನ್ನು ಆಶ್ಲೇಷ ಬಲಿ, ಈ ಎಲ್ಲ ಕ್ರಿಯೆಗಳಿಗೂ ಕೂಡ ಒಂದು ಮೋಹ ಬೇಕು, ಆಸಕ್ತಿ ಬೇಕು.
ಆ ಆಸಕ್ತಿಗಳಿಗೆ ಅಭಿಮಾನಿ ದೇವರೇ ನಾಗದೇವರು. ಅದಕ್ಕೆ ಬೇಕಾಗಿ ಪೂರ್ವಕಾಲದಿಂದಲೂ ಕೂಡ ನಾಗದೇವರನ್ನು ಆರಾಧನೆ ಮಾಡುವಂಥ ಸಂಪ್ರದಾಯ ನಡೆದುಕೊಂಡು ಬಂತು. ಅದು ಅನುಭವದಲ್ಲಿ ಕೂಡ ಅವರು ಅದನ್ನು ಅನುಭವಿಸಿದ್ದಾರೆ, ಅದರ ಸತ್ಫಲವನ್ನು ತಿಂದು ಅನುಭವಿಸಿದ್ದಾರೆ. ಹಾಗೆ ನಮಗೆ ಹಿರಿಯರು ಹೇಳಿದ ಪ್ರಕಾರದಲ್ಲಿ ಶಾಸ್ತ್ರ ಪ್ರಮಾಣದಲ್ಲಿ ಏನಿದೆ ಆ ಪ್ರಕಾರದಲ್ಲಿ ಆಶ್ಲೇಷ ಬಲಿಯನ್ನು ಮಾಡುವಂಥದ್ದು ಇವತ್ತು ನಡೀಲಿಕ್ಕಿದೆ.